Shreevari kannada vykarana ಚಾನಲ್ಗೆ ಸುಸ್ವಾಗತ. ಇವತ್ತು ಕಲಿ ಕನ್ನಡ ನಾಲ್ಕನೇ ತರಗತಿಯ ಕಲಿ ಕನ್ನಡದ ಪಾಠ ಪದ್ಯ ಪುಟ್ಟನ ಗಾಳಿಪಟ. ಈ ಪಾಠದ ಪದ್ಯದ ಕ್ವಶನ್ ಆನ್ಸರ್ ಎಲ್ಲ ನೋಡೋಣ. ಮೊದಲನೇದಾಗಿ ಪದ್ಯವನ್ನು ಯಾವ ರೀತಿಯಾಗಿ ಓದಬೇಕು. ಪುಟ್ಟನ ಗಾಳಿಪಟ. ಪುಟ್ಟನ ಗಾಳಿಪಟ. ಹಸುರಿನ ಹಾಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಂ ಪುಟ್ಟ. ನಡೆದನು ಪುಟ್ಟನು ಮನೆಯಾಚೆ ಗೆಳೆಯರ ಬಳಗವ ಕರೆಯಲಿಕೆ. ಬಂದಿಹ ಗೆಳೆಯರ ನೋಡ ನೋಡುತ್ತಲಿ ಹಾಡಿದ ಪುಟ್ಟನು ಜಂಭದಲ್ಲಿ. ಉದ್ದದ ಬಾಲಂಗೋಚಿಯಿದೆ, ಗಗನಕ್ಕೆ ತಲುಪುವ ದಾರವಿದೆ. ನನ್ನಲ್ಲಿಹುದು ನಿಮ್ಮಲ್ಲಿಲ್ಲ, ಖಂಡಿತ ನಿಮಗೆ ಕೊಡುವುದೇ ಇಲ್ಲ. ಪುಟ್ಟನು ಓಡಿದ ಕುಣಿದಾಡಿ, ಗೆಳೆಯರು ಬಂದರು ಓಡೋಡಿ. ಪಟವದು ಮರಕ್ಕೆ ಸಿಲುಕಿತ್ತು, ಪುಟ್ಟಗೆ ಅಳುವು ಬಂದಿತ್ತು. ಪುಟ್ಟನ ಪಟವದು ಹಾಳಾಯಿತು, ಜಂಭದ ಪುಟ್ಟಗೆ ಪೆಚ್ಚಾಯಿತು. ಗೆಳೆಯರು ಪಟವನ್ನು ಬಿಡಿಸಿದರು, ಪುಟ್ಟಗೆ ಕೊಟ್ಟು ನಗಿಸಿದರು. ಪುಟ್ಟನ ಜಂಭವು ಕರಗಿತ್ತು, ಪಟವದು ಎಲ್ಲರ ಪಾಲಾಯಿತು. ಈ ಪದ್ಯವನ್ನು ಬರೆದವರು ವರದ ಡಾಕ್ಟರ್ ವರದ ಶ್ರೀನಿವಾಸ. ಪದಗಳ ಅರ್ಥ: ಸಿಲುಕು ಸಿಕ್ಕಿಕೊಳ್ಳು, ಪೆಚ್ಚು ಮಂಕು, ಕರಗು ಮರುಕಗೊಳ್ಳು, ಜಂಭ ಗರ್ವ, ಬಳಗ ಸಮೂಹ, ಗಗನ ಆಕಾಶ. ಕೆಳಗಿನ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ. ಈ ಪದ್ಯದ ಸಾಲುಗಳನ್ನು ನೀವು ಪೂರ್ಣಗೊಳಿಸಬೇಕು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕು. ಗಾಳಿಪಟ ಯಾರ ಕೈಯಲ್ಲಿ ಇತ್ತು? ಗಾಳಿಪಟ ಪುಟ್ಟನ ಕೈಯಲ್ಲಿ ಇತ್ತು. ಯಾರನ್ನು ಕರೆಯಲು ಪುಟ್ಟನು ಮನೆಯಾಚೆ ಹೋದನು? ಗೆಳೆಯರ ಬಳಗವನ್ನು ಕರೆಯಲು ಪುಟ್ಟನು ಮನೆಯಾಚೆ ಹೋದನು. ಗಾಳಿಪಟ ಯಾವುದಕ್ಕೆ ಸಿಕ್ಕಿಕೊಂಡಿತು? ಗಾಳಿಪಟ ಮರಕ್ಕೆ ಸಿಕ್ಕಿ ಹಾಕಿಕೊಂಡಿತು.
ಪುಟ್ಟನಿಗೆ ಏಕೆ ಪೆಚ್ಚಾಯಿತು? ಗಾಳಿಪಟ ಮರಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದರಿಂದ ಪುಟ್ಟನಿಗೆ ಪೆಚ್ಚಾಯಿತು. ಗಾಳಿಪಟ ಯಾರ ಪಾಲಾಯಿತು? ಗಾಳಿಪಟ ಎಲ್ಲರ ಪಾಲಾಯಿತು ಅಲ್ವಾ, ಎಲ್ಲರ ಗೆಳೆಯರ ಪಾಲಾಯಿತು. ಎರಡು ಮೂರು ವಾಕ್ಯ. ಪುಟ್ಟನು ಗೆಳೆಯರಿಗೆ ಜಂಬದಿಂದ ಏನನ್ನು ಹೇಳಿದನು? ಪುಟ್ಟನು ಗೆಳೆಯರಿಗೆ ಜಂಬದಿಂದ ಏನು ಹೇಳ್ದ? ಪುಟ್ಟನು ಗೆಳೆಯರಿಗೆ ಜಂಬದಿಂದ ಅವನ ಹತ್ತಿರ ಗಾಳಿಪಟ ಇರುವುದರಿಂದ ಜಂಬ ಪಡುತ್ತಿದ್ದನು. ಪುಟ್ಟನು ಗೆಳೆಯರಿಗೆ ಜಂಬದಿಂದ ಏನು ಹೇಳಿದ ಅಂದರೆ, ನನ್ನ ಹತ್ತಿರ ಗಾಳಿಪಟ ಇದೆ ನೋಡು ಅಂತ ಜಂಬದಿಂದ ಹೇಳ್ತಾನೆ. ಗಾಳಿಪಟ ಪದ್ಯದಲ್ಲಿ ಕಂಡುಬರುವ ನೀತಿ ಏನು? ಗಾಳಿಪಟ ಪದ್ಯದಲ್ಲಿ ಬರುವ ಒಂದು ನೀತಿ, ಮಾರಲ್ ಆಫ್ the story ಅಂತಾರಲ್ವ ಅದು. ನಮ್ಮ ಹತ್ತಿರ ಬೆಲೆಯುಳ್ಳ ವಸ್ತು ಇರುವಾಗ ನಾವು ಜಂಬ ಪಡಬಾರದು. ಅಂದರೆ ಪುಟ್ಟನ ಹತ್ತಿರ ಗಾಳಿಪಟ ಇದೆ ಅಂತ ಅವನು ತುಂಬ ಜಂಬ ಪಡ್ತಾ ಇದ್ದ. ಪುಟ್ಟನು ಗಾಳಿಪಟ ಇದ್ದಾಗ ಜಂಬ ಪಡುತ್ತಿದ್ದನು, ಅದಕ್ಕೆ ಆ ಗಾಳಿಪಟ ಮರಕ್ಕೆ ಸಿಕ್ಕಿಕೊಂಡಿತು. ನಮ್ಮ ಹತ್ರ ಇದೆ ಅಂತ ನಾವು ಜಂಬ ಪಟ್ಟರೆ ಅದು ಬೇಗ ಇರಲ್ಲ ನಮ್ಮ ಹತ್ರ. ಬಿಡಿಸಿ ಬರೆಯಿರಿ. Grammar parts. ಕುಣಿದಾಡಿ, ಕುಣಿದು ಪ್ಲಸ್ ಆಡಿ, ಕುಣಿದಾಡಿ. ಓಡೋಡಿ, ಓಡು ಪ್ಲಸ್ ಓಡಿ. ಪೆಚ್ಚಾಯಿತು, ಪೆಚ್ಚು ಪ್ಲಸ್ ಆಯಿತು, ಪೆಚ್ಚು ಪ್ಲಸ್ ಆಯಿತು. ಪಾಲಾಯಿತು, ಪಾಲು ಪ್ಲಸ್ ಆಯಿತು. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. Frame your own sentence. ಗಾಳಿಪಟ, ನನಗೆ ಗಾ ಬಣ್ಣ ಬಣ್ಣದ ಗಾಳಿಪಟ ಹಾರಿಸಲು ತುಂಬ ಇಷ್ಟ ಅಥವಾ ಎಂದರೆ ತುಂಬ ಇಷ್ಟ ಅಂತ ಬರೀಬೋದು. ಬಳಗ, ನನ್ನ ಸ್ನೇಹಿತರ ಬಳಗ ತುಂಬ ದೊಡ್ಡದಿದೆ. ಜಂಬ, ನನ್ನ ಹತ್ತಿರ ಹೊಸ ಬಟ್ಟೆ ಇದ್ದಾಗ ನಾನು ಜಂಬ ಪಡುತ್ತೇನೆ. ಕರಗು, ಕಷ್ಟಕಾಲದಲ್ಲಿ ಇದ್ದವರನ್ನು ನೋಡಿದಾಗ ನನ್ನ ಮನಸ್ಸು ಕರಗುತ್ತದೆ. ಇದು ಗಾಳಿಪಟ ಒಂದು ಪದ್ಯದ ಒಂದು ನೋಟ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.